ನಡೆದೋಗಿದೆ. ನನ್ನ ಅದನ್ನೇ ಇವತ್ತಿಗೂ ನಾನು ಯೋಚನೆ ಮಾಡಿದೆ, ಇದು ಒಂದು ನನ್ನ ಲೈಫ್ನಲ್ಲಿ ಆಗ್ಬಾರ್ದಾಗಿತ್ತು ದೇವ್ರೆ. And I started hating God. ನಾನು ನನ್ನ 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 ಮದುವೆ ಮುರಿದು ಬೀಳ್ತು, this is my life end.
ವೀಕ್ಷಕರೇ ನಮಸ್ಕಾರ. ಒಬ್ಬೊಬ್ಬ ನಟ ನಟಿಯರ ಹಿಂದೆ ಒಂದೊಂದು ಕಥೆ ಇದೆ. ನಟಿ ಸೋನು ಗೌಡ ಸಿನಿಮಾಗಿಂತಲೂ ತಮ್ಮ ಖಾಸಗಿ ಜೀವನದಲ್ಲಿ ನಡೆದ ಕೆಲ ಘಟನೆಗಳಿಂದಲೇ ಹೆಚ್ಚು ಸುದ್ದಿಯಾಗಿದ್ದರು. ಅತಿ ಚಿಕ್ಕ ವಯಸ್ಸಿಗೆ ಪ್ರೀತಿಸಿ ಮದುವೆಯಾಗಿದ್ದ ಸೋನು ಗೌಡ ಕೆಲ ವರ್ಷಗಳಲ್ಲಿ ಡೈವರ್ಸ್ ತೆಗೆದುಕೊಂಡು ಪತಿಯಿಂದ ದೂರವಾದರು. ಈ ಬಗ್ಗೆ ಮುಕ್ತವಾಗಿ ಮಾತನಾಡಿರುವ ಸೋನು ಗೌಡ ತಮ್ಮ ಖಾಸಗಿ ಫೋಟೋಗಳು ಲೀಕ್ ಆಗಿದ್ದೇಗೆ ಎನ್ನುವುದರ ಬಗ್ಗೆಯೂ ಹಂಚಿಕೊಂಡಿದ್ದಾರೆ. ಇಂತಿ ನಿನ್ನ ಪ್ರೀತಿಯ ಸಿನಿಮಾ ಖ್ಯಾತಿಯ ನಟಿ ಸೋನು ಗೌಡ ನಟನೆಯಿಂದಲೇ ಸಿನಿ ಪ್ರೇಕ್ಷಕರ ಮನಗೆದ್ದಿರುವ ನಟಿ. ಜೀ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ರಾಜನಂದಿನಿ ಪಾತ್ರದ ಮೂಲಕ ಕಿರುತೆರೆ ಪ್ರೇಕ್ಷಕರನ್ನ ರಂಜಿಸಿದ್ದರು. ಒಂದು ಟೈಮ್ನಲ್ಲಿ ಬಹು ಬೇಡಿಕೆಯ ನಟಿಯಾಗಿ ಗುರುತಿಸಿಕೊಂಡಿದ್ದ ಸೋನು ಗೌಡ ಜೀವನದಲ್ಲಿ ನಡೆಯಬಾರದ ಕಹಿ ಘಟನೆಗಳೇ ನಡೆದು ಹೋಯಿತು. ವೀಕ್ಷಕರೇ, ಅದರಲ್ಲೂ ಅವರ ಖಾಸಗಿ ಫೋಟೋ ಲೀಕ್ ಆಗಿದ್ದು ಶಾಕಿಂಗ್ ಕೂಡ ಹೌದು. ಈ ಬಗ್ಗೆ ಇದೀಗ ಸೋನು ಗೌಡ ಮನಬಿಚ್ಚಿ ಮಾತನಾಡಿದ್ದಾರೆ. ಅಷ್ಟಕ್ಕೂ ಆ ಫೋಟೋಗಳು ಲೀಕ್ ಆಗಿದ್ದೇಗೆ, ಮಾಜಿ ಪತಿಯೇ ಲೀಕ್ ಮಾಡಿದ್ರಾ ಎಂಬ ಪ್ರಶ್ನೆಗೆ ಸ್ಪಷ್ಟನೆ ನೀಡಿದ್ದಾರೆ. ಮಾಜಿ ಪತಿಯ ಬಗ್ಗೆ ಮಾತನಾಡಿದ ಸೋನು ಗೌಡ, ನನ್ನ ಮಾಜಿ ಗಂಡ ನಟ ಶ್ರೀನಗರ ಕಿಟ್ಟಿ ಗೆಳೆಯ, ಅವರ ಹೆಸರು ಮನೋಜ್ ಕುಮಾರ್. ನಮ್ಮಿಬ್ಬರ ಪರಿಚಯ ಸ್ನೇಹದಿಂದ ಪ್ರೀತಿಗೆ ತಿರುಗಿತು, ಪ್ರೀತಿಯಿಂದ ಮದುವೆ ಕೂಡ ಆಯಿತು. ತದನಂತರ ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಆಗುತ್ತಿರಲಿಲ್ಲ, ಇಬ್ಬರ ನಡುವೆ ಎಲ್ಲೆಯೂ ಸರಿ ಇರಲಿಲ್ಲ. ಈ ಮಧ್ಯೆ ತುಂಬಾ ಜನ ಬಂದು ಅವನ ಮೇಲೆ ಹಲವಾರು ಕಂಪ್ಲೇಂಟ್ಸ್ ಹೇಳುತ್ತಿದ್ದರು. ನಾನು ಮದುವೆಯಾದಾಗ ನನಗೆ ಇಪ್ಪತ್ತು ವರ್ಷ ಮತ್ತು ಅವರಿಗೆ ಇಪ್ಪತ್ತೊಂಬತ್ತು ವರ್ಷ. ಅವರಿಗಾಗಿ ಫಿಲಂ ಇಂಡಸ್ಟ್ರಿ ಬಿಟ್ಟೆ. ಅವರಿಗೆ ಜವಾಬ್ದಾರಿ ಇರುತ್ತಿರಲಿಲ್ಲ ಅನ್ನೋ ಕಾರಣಕ್ಕೆ ನಮ್ಮಿಬ್ಬರ ಮಧ್ಯೆ ಹಲವು ಬಾರಿ ಜಗಳ ಆಗುತ್ತಿತ್ತು. ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಮನೆ ಬಿಟ್ಟಿದ್ದೆ. ನಾವಿಬ್ಬರು ಬಾಡಿಗೆ ಮನೆಯಲ್ಲಿ ಇದ್ವಿ. ತದನಂತರ ಎರಡು ಸಾವಿರದ ಹದಿನಾರರಲ್ಲಿ ಅವರು ಮನೆ ಮಾಡಿದರು. ಆವಾಗಲೇ ನಾನು ಅವರ ಮನೆಗೆ ಹೋಗಿದ್ದು. ಆ ಸಮಯದಲ್ಲಿ ನಾವು ಜಗಳವಾಡುತ್ತಿದ್ದರೂ ಕೂಡ ಜೀವನ ಸುಂದರವಾಗಿ ಸಾಗುತ್ತಿತ್ತು. ಆಗಲೇ ಕೆಟ್ಟ ಘಟನೆ ನಡೆದಿತ್ತು. ನಮ್ಮಿಬ್ಬರ ಜಗಳದ ನಡುವೆ ನನ್ನ ಖಾಸಗಿ ಫೋಟೋ ವೈರಲ್ ಆಗಿದ್ದು ನನ್ನ ಜೀವನಕ್ಕೆ ಬಹುದೊಡ್ಡ ಬಿರುಕು ಬಂದಂತಾಯಿತು. ಸಿನಿ ಜೀವನ ಹಾಳಾಯಿತು, ದುಡಿಮೆ ಇಲ್ಲದಂತಾಯಿತು. ಬರೋಬ್ಬರಿ ಒಂದು ವರ್ಷಗಳ ಕಾಲ ದೇವರನ್ನು ಪೂಜಿಸುವುದೇ ಬಿಟ್ಟೆ. ಆ ಪ್ರೈವೇಟ್ ಫೋಟೋಗಳು ಯಾರು ವೈರಲ್ ಮಾಡಿದ್ರು ಅಂತ ಇವತ್ತಿಗೂ ನನಗೆ ಗೊತ್ತಿಲ್ಲ. ನನ್ನ ಗಂಡನ ಮೇಲೆ ಯಾವತ್ತೂ ಡೌಟ್ ಪಟ್ಟಿಲ್ಲ. ಆತ ಇಂತಹ ಕೆಲಸ ಮಾಡಲ್ಲ ಅಂತಾನೇ ಅಂದುಕೊಂಡಿದ್ದೆ. ಆದರೆ ಈ ಒಂದು ಖಾಸಗಿ ವಿಚಾರದಿಂದ ನನ್ನ ಜೀವನವೇ ಅಳಿವಿಗೆ ಹಂಚಿಗೆ ಕಾರಣವಾಯಿತು. ತದನಂತರ ಗಂಡನ ಜೊತೆ ಡೈವರ್ಸ್, ಸಿನಿಮಾ ಅವಕಾಶ ಕೈತಪ್ಪಿ ಹೋಯಿತು. ಆದರೆ ಇದೀಗ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದೇನೆ, ಮತ್ತೆ ನನ್ನ ಬಳಿ ಅವಕಾಶ ಬರುತ್ತಿದೆ ಎಂದು ಸೋನು ಗೌಡ ರಾಜೇಶ್ ಗೌಡ ಚಾನೆಲ್ನಲ್ಲಿ ಹಂಚಿಕೊಂಡಿದ್ದಾರೆ.
ವೀಕ್ಷಕರೇನು, ಸೋನು ಗೌಡ ಅವರು ತನ್ನ ಜೀವನದಲ್ಲಿ ಆದ ಕಹಿ ಘಟನೆಯಲ್ಲಿ ಸಾಕಷ್ಟು ಜೀವನ ಪಾಠ ಕಲಿತಿದ್ದಾರೆ. ನನ್ನ ಜೀವನದಲ್ಲಿ ಆದ ಪರಿಸ್ಥಿತಿ ಮತ್ತೊಬ್ಬರ ಜೀವನದಲ್ಲಿ ಇಂತಹ ಕೆಟ್ಟ ಘಟನೆ ನಡೆಯಬಾರದು. ನೀವು ಮದುವೆಯಾಗುವುದಾದರೆ ನಿಮ್ಮ ಬಳಿ ಇರುವ ಹಣದಲ್ಲಿ ಮಾತ್ರ ಆಗಿ, ಸಾಲ ಮಾಡಿ ಮದುವೆಯಾಗಬೇಡಿ. ಆಡಂಬರದ ಮದುವೆಯಾಗಿ ತದನಂತರ ಡೈವರ್ಸ್ ಕೊಡಲು ಬದಲು ನಿಮ್ಮನ್ನು ಇಷ್ಟಪಡುವ ವ್ಯಕ್ತಿ ಜೊತೆ ಸಿಂಪಲ್ ಆಗಿ ಮದುವೆಯಾಗಿ, ಉಳಿದ ಹಣದಲ್ಲಿ ಸುಂದರ ಜೀವನಕ್ಕೆ ಉಪಯೋಗಿಸಿ ಎಂದಿದ್ದಾರೆ. ಜೀವನದಲ್ಲಿ ಹಣ ಮುಖ್ಯ. ಹಣವಿದ್ದರೆ ನೆಮ್ಮದಿ, ಶಾಂತಿ ಜೊತೆಗೆ ಗಂಡ ಹೆಂಡತಿ ಬಾಂಧವ್ಯವೂ ಚೆನ್ನಾಗಿ ಇರುತ್ತದೆ. ಒಂದು ವೇಳೆ ನೀವು ಸಾಲ ಮಾಡಿಕೊಂಡು ಜೀವನ ನಡೆಸಲು ಮುಂದಾದರೆ ಅದು ಬಲು ಕಷ್ಟ. ಜೀವನದಲ್ಲಿ ಎಲ್ಲವೂ ಕಷ್ಟಾನೇ ಆಗಿ ಹೋಗುತ್ತದೆ. ಈ ಅಮೂಲ್ಯವಾದ ಜೀವನದಲ್ಲಿ ನೆಮ್ಮದಿಯಿಂದ ಇರುವುದು ತುಂಬಾ ಮುಖ್ಯ ಎಂದಿದ್ದಾರೆ ಸೋನು ಗೌಡ.